ಹೇಳ್ರಿ.
ನಾನು ಮಾಡ್ಕೊಂಡಿರ್ತೀನಿ,
ಹ್ಞೂ. ಹೌದು.
ಹೌದಲ್ಲ?
ಹೌದು.
ಈಗ ನೀನು 30
ಎಲ್ಲ ಮುಗ್ದಾವ್ರಿಪ್ಪ.
ಇದು ಕಡೆ ಮೆಟ್ಲ.
ಹ್ಞೂ, ಕಡಿದಾರಿ ಇದು.
ಕಡೆಯದ್ದು ಏನು ಹೆಬ್ಬಳ್ಳಿ ಅಜ್ಜ ಏನು ಕಡೆಯಕ್ಕೆ ಮಾಡ್ತಾನೋ?
ಮಾಡಕ್ಕೆ ಮಾಡೇ ಇಲ್ಲ.
ಮಾಡಿಲ್ಲ, ಇನ್ನೂ ಮಾಡುವುದಿಲ್ಲ.
ನೋಡ್ರಿಪ್ಪ, ಅದಕ್ಕೆ ಬಿದ್ದೀನಿ ನಾನು ಹರ್
20, 30.
ಆಗೈತ್ರಿ, ಮತ್ತೆ ಆಗಿರ್ಬೇಕ್ರಿ.
ಯಾವ್ದು ಮಾಡಿದ್ರು ಏನೋ ಸ್ವಾರ್ಥಕ್ಕಿಲ್ಲ ನಿಮ್ದು.
ನಮಗೇನು ಇಲ್ಲ ಇಲ್ಲ.
ಏನು ನಿಮ್ಮ ಹತ್ರ ಹೇಳೋಣ ಹಂಗೆ ಮಾಡ್ತಾರೆ, ಶಾನ್ಯಪ್ಪರು ತೋರ್ಸೋದು ಮಾಡೋದು.
ಹ್ಞೂ,
ನಮ್ಮನೇಲಿ ಅವ ಮನಿಗೆ ನಮ್ಮಂತಾರನ್ನ ಕರ್ಕೊಂಡು, ನಿಮ್ಮ ಅಜ್ಜನಂತಾರ ಕರ್ಕೊಂಡು ಹೋಗಿ ಕೌಕಟ್ಟು ಮಾಡ್ಸ್ಯಾರ ಅವರು.
ಹೇಳ್ರಿ.
ನೀವು ಮಾಡ್ಸೇನ್ರಿ.
ಮಾಡ್ಸೇನ್ರಿ.
ನಾಶಿ.
ಯಾರು ಏನು ಹೇಳ್ಯಾರ ಅದನ್ನ ಮಾಡ್ಸ್ಯಾರ.
ಹೇಗೆ ಮಾಡ್ತಾರೆ ಇರ್ತಾರೆ.
ಅದ ನೋಡ್ರಿ.
ಆದ್ರೆ ಗುದ್ನ್ಯಾಗ ಒಳಗೈತಪ್ಪ ಅದು ಹೆಗ್ಗಣ.
ಹ್ಞೂ, ಹ್ಯಾಂಗೆ ಮಾಡಿ ತೆಗಿತೀವಿ ನೋಡಿ.
ಅದನ್ನ ಹೆಂಗೆ ಮಾಡ್ತೀರಿ ನೋಡ್ರಿಪ್ಪ.
ಸತ್ತಿಲ್ಲ ಅದು.
ಹ್ಞೂ, ಅದನ್ನ
ಅದು ಗುದ್ನ್ಯಂದು ಹೆಗ್ಗಣ ಸಾಯ್ಬೇಕು. ಅದನ್ನ ತೆಗೆದು ಕಡೆಯಕ್ಕೆ ಒಗದಾಗ
ಹ್ಞೂ.
ಹೆಂಗೆ ಮಾಡ್ತೀರಿ ನೋಡಿ. ನಿಮ್ಮ ಪದ್ರಾಗ ನಿಮ್ಮ ಮುಡಿಯೋದಾಗ ಬಿದ್ದೀನಿಯಪ್ಪ, ಹೆಂಗೆ ಮಾಡ್ತೀನಿ ನೋಡು.
ಮಾಡ್ತಾರೆ ಹೇಳ್ರಿ.
ನಮ್ಮನೆ
ಹ್ಞೂ.
ಹುಡುಗಿಳ
ಹೇಳ್ರಿ.
ಅಲ್ಲಿಂದ ಇಲ್ಲಿ ಮಠ ಬಂದಾರ ಅಂದ ಬಳಕ ನನ್ನ ಬುದ್ಧಿ ನಂಬಿ
ಹ್ಞೂ.
ಈ ಅಜ್ಜನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗೋಣ.
ಹ್ಞೂ.
ಹ್ಞೂ ರೀ.
ನೀ ಎಂದ ಅಪ್ಪನಿ ಕೊಡ್ತೀರಿ, ಎಂದ ಬಾ ಅಂತೀರಿ, ಅಂದ ಬಂದ್ ಕರ್ಕೊಂಡ್ ಹೋಕ್ಕಿ.
ನಾ ಹೇಳವ ಆಟವ ಅಜ್ಜ ಬರಾವ.
ಅಜ್ಜಾರ ರೀ, ಅಜ್ಜಾರ ಅಟ್ಟ ರೀ ಅವ್ರ ಅಜ್ಜ ಎಂದ್ ಬರ್ತೀನಂತ ಅಪ್ಪನಿ.
ಪರ್ಮಿಷನ್ ಕೊಡವ ನಾನು, ಅದನ್ನ ಇದ್ದದ್ದು ಪೀಡಾ ಹೊರಗೆ ಹಾಕವ್ ನಾನು,
ಹಾಂ. ಹಾಂ.
ಪರಿಹಾರ ಮಾಡವ್ ನಾನು.
ಅದೇ.
ಅಮಾಸಿ ಅನ್ನೂರಾಗ ಕರ್ಕೊಂಡೋರಿ,
ಹಾಂ.
ನಾಳೆರ ಕರ್ಕೊಂಡೋರಿ, ನಾಡ್ದಾರ ಕರ್ಕೊಂಡೋರಿ.
ಯಾಕಂದ್ರೆ
ಅಮಾಸಿಗೆ ಏನೈತಿ,
ಹಾಂ.
ಹೊಲಕ್ಕ ಮನಿಗೆ ಅಗದಿ ಕಟಬಂದ ಬಿಗಬಂದ ಮಾಡಿಸ್ಕೋಬೇಕು.
ಮಾಡ್ಕೊಂಡ್ರಿ.
ಹೌದು.
ಮಾಡಿಸ್ಕೊಂತೀರಾ?
ಹ್ಞೂ.
ಹ್ಞೂ.
ಈಗ ನಿಮ್ಮ ಮನ್ಯಾಗ ಐತಪ್ಪ, ನಿಮ್ಮ ಮನೆಗೆ ಬಂದೋಬಸ್ತ್ ಮಾಡಿ ಅದನ್ನು ಹೊರಗೆ ಹಾಕಿಂದ್ರೆ ನಿನ್ನ ಹೊಲ ಸೇರ್ತದೆ.
ಹ್ಞೂ. ಹ್ಞೂ, ಹೊಲ ಬೇಕಲ್ಲ.
ಬೇಕೇ
ಎರಡಕ್ಕೂ ಮಾಡಿಸು.
ಎರಡು ಮಾಡ್ಸೋ.
ಹೊಲಕ್ಕೆ ಮನೆಗೆ ಕೂಡ.
ಮಾಡಿಸ್ಕೋ.
ಹ್ಞೂ.
ಅಮಾಸಿಗೆ ನನ್ನ ದರ್ಗಾ ಹತ್ತು, ಹೊಲಕ್ಕೊಂದು ಮನೆಗೊಂದು ನನ್ನ ಆಶೀರ್ವಾದ ಕಾಯಿ ಹೋಯಿ ನನ್ನ ಬೂದಿ ನಂಬಿ ಐದು ಅಮಾಸಿ ನಡ್ಕ.
ಹ್ಞೂ. ಹ್ಞೂ. ಹ್ಞೂ.
21 ದಿವಸ ನಿನ್ನ ಹೆಂಡತಿಗೆ ಮಾತ್ರ ನೀಟ್ ಆಗ್ಬೇಕಾದ್ರೆ ಮೂಕ್ಲೇರ್ ಮಾಡ್ಬೇಕು.
ನೌಕನೇರು ಮಾಡ್ಬೇಕ್ರೆ.
ಯಾಕೆ ಮಾಡಬೇಕು?
ಹ್ಞೂ.
ಮಾಡ್ತಾರೆ.
21 ಗಜ್ಜಲಿಂಬಿ,
ಹ್ಞೂ.
21 ಜವಾರಿ ಹಣ್ಣು.
ಹ್ಞೂ.
ಕುಂತು ಅಜ್ಜರ ಬಾಯಿಲಿಂದ ಹೆಂಗ ಎಂತು ಎಲ್ಲ ಕೇಳ್ಕೊಂಡು ಹೋರಿ.
ಏನು ಹೇಳ್ಯಾರ ಅದನ್ನ ಕೇಳ್ಕೊಂಡು ಹೋಗಿ ಕಡೆ ಬಂದಿಂದ.
ಹಾಂ.
ಅವ್ನು ತೋರ ಪ್ರಸಾದ್ ತೋರ.
ತಮ್ಮನಿ
ಹೇಳ್ರಿ ಅದು.
ಪ್ರಸಾದ್ ತೋರ.
ಪ್ರಸಾದ್ ಕೂಡ ಅವ್ರಿಗೆ.
ತೋಳ್ರಿ. ಹ್ಞೂ, ಸರಿ ಅಮ್ಮ.
ನೀ ಸರಿ.
ಆ ಹಿರೇಕೆರೂರಿಂದ ಒಂದು ಹೆಣ್ಣು ಮಗಳು ಬಂದತ್ ನೋಡಪ್ಪ.
ಹ್ಞೂ ರೀ.
ಹಿರೇಕೆರೂರು ಯಾರು ಬರ್ರಿ.
ತೋ ಯಜಮಾನ, ಹೇಳ್ರಿ ಅಜ್ಜ. ಎದ್ದು ಬರ್ರಿ, ಬಡ ಬಡ.
ಲುಗು ಲುಗು ಬರ್ಬೇಕ್ರಿ, ಕತ್ಲು ಭಾಳ ಐತಿ.
ಹೇಳ್ರಿ ಅಜ್ಜ.
ಹೆಣ್ಣು ಮಗಳಿಗೆ
ಹ್ಞೂ ರೀ.
ಗಂಡನು ಬಿಟ್ಟು ಮತ್ತೊಂದು ಮಾಡ್ಕೊಂಡನ,
ಹ್ಞೂ ರೀ.
ಮಗಾನು
ಹ್ಞೂ.
ಮಾಡಿದ ಅಜ್ಜ ದರೂದ್ ಕಳ್ಸಿದ.
ಅವನ್ನೆಲ್ಲ ಮಜಾ ಕೊಡಬೇಕು.
ತಮ್ಮನಿ
ಹೇಳ್ರಿ ಅಜ್ಜ.
ಈಕಿ ಏನು
ಹ್ಞೂ.
ದಂಧ್ಯಾಗ ಮಾಡಕತ್ತಾಳ,
ಹ್ಞೂ ರೀ.
ಅದು ಏನೂ ನಡಿಲಂಗ ಐತಿ.
ಹ್ಞೂ ರೀ.
ಅದಕ್ಕೆ ಅಜ್ಜ ಏನು ಹೇಳ್ದ, ಅವು ಏನೇನು ಅದಾವ ಬುಕ್ಕ ನೀವು ದಂಧ್ಯಾಗ ಮಾಡು, ಅವನ್ನ ಅಜ್ಜನ ಗದ್ದಿಗೆ ಮ್ಯಾಗಿಡ ಅಂತ ಆಗಲೇ ಹೇಳಿದ್ದ.
ಹ್ಞೂ. ಹ್ಞೂ ರೀ. ಹೌದನ್ರಿ? ಕೊಡ್ಬೇಕ್ರಿ ಅವನ್ನ.
ಆಯ್ತು, ಹೇಳ ಹೆಣ್ಣು ಮಗಳಿಗೆ, ಅದು ನಡಿಲಂಗ ಲಾಕ್ ಮಾಡ್ಯಾರ.
ಹ್ಞೂ. ಗೊತ್ತಾಯ್ತು. ಹೇಳ್ರಿ ಅಜ್ಜ. ಹ್ಞೂ.
ಮಾಸಿಗೆ.
ನನ್ನ ದರ್ಗಾ ಹತ್ತನ.
ಹ್ಞೂ.
ಈಗ ಇವನ್ನ ನನ್ನ ಎದಿಗೆ ಮುಟ್ಟಿಸಿ, ನಾನು ಪ್ರಸಾದಾಗ ಮುಟ್ಟಿಸಿ ಕೊಡ್ರಿ ಅವನು.
ಆತು ರೀ.
ಅದನ್ನು ಚಲೋ ಆಗುವಂಗ ನಾ ಮಾಡ್ತೇನೆ.
ಹ್ಞೂ ರೀ.
ಅಮಾಸಿಗೆ ಬಂದ ತಪ್ಪದ ಐದು ಅಮಾಸಿ ಹತ್ಬೇಕು.
ತಂಗಿಯಮ್ಮ.
ಅಂದರೆ ನಿಂದು ಎಲ್ಲ ಥರದಿಂದ ನಾ ಎತ್ಕೊಂತೀನಿ, ಇಲ್ಲಿಕಂದ್ರೆ ನನಗಾಗುದಿಲ್ಲ. ನೀನು ಗಂಡನ ಮ್ಯಾಗ ನಂಬಿಕೆ ಇಟ್ಟಿಲ್ಲ ನೀನು. ಮತ್ ನಿನ್ ಚರಿತ್ರೆ ತೆಗೆದ್ರೆ ಭಾಳ ಐತಿ. ಅದಕ್ಕೆ ಮತ್ತೊಂದು ಹೋಗಿ ಮತ್ತೊಂದು ಲಗ್ನ ಅದಾವ. ಈಗ ನಿನ್ನ ಸಂಸಾರ ಚಂದಾಗ ಮಕ್ಕಳು ಇರೋಪ್ಪ ಮಗ, ಅವನು ಈಗ ಪಗಾರ ತಗೊಂತಾನ, ದುಡಿತಾನ, ಅವನು ನಿನ್ನ ಲೈನ್ದಾಗಿಲ್ಲ. ಇದೆಲ್ಲ ಶುದ್ಧ ಆಗ್ಬೇಕಾದ್ರೆ ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು.
ಹತ್ತು ರೀ.
ನನ್ನ ಆಶೀರ್ವಾದ ಕಾಯಿ ಊದು ಕಟ್ಕೋಬೇಕು.
ಅಜ್ಜನ ಕಾಯಿ ಅವರಿ ಒಂದು.
ಅಂದ್ರ ಏ ಹೆಬ್ಬಳ್ಳಿ ಅಜ್ಜಿ, ಹೆಬ್ಬಳ್ಳಿ ಅಜ್ಜಿ, ಇಲ್ಲಿಂದ ಅಲ್ಲಿ ಮಟ್ಟ ಹೋದ್ಬಿಡು, ನನಗೇನು ಆಗ್ಲಿಲ್ಲ, ಈ ಶಬ್ದ ಬರಂಗಿಲ್ಲ, ಬಂದಿಲ್ಲ. 1983ರಿಂದ ಹೇಳಕತ್ತ ನೀವ. ಅಲ್ಲಿಂದ ಇಲ್ಲಿವರೆಗೆ ಒಂದು ಕಂಪ್ಲೀಟ್ ಬಂದಿಲ್ಲ, ಬರುವಂಗಿಲ್ಲ. ನೀವು ಹ್ಯಾಂಗ ನಂಬಿ ದುಡ್ಕೊಂತೀರಿ? ನಿಮ್ಮ ಸಂಬಂಧ ನಾ ದುಡಿತೀನಿ ಹಗ್ಲೇರ ನಂಬಕ್ಕ. ನೀ ನಂಬಿಕೆ ಭಾಳ ಅದಿ, ಹೆಂಗ್ ಮಾಡ್ತೀವಿ ನೋಡು. ಪ್ರಸಾದ್ ಕೊಡ್ರಿ ರಾಮಂಗೆ, ಬೇಕಾದ್ರೆ ದುಡ್ಕೊಳ್ಳಿ, ಸಾಕರ್ ಬಿಡ್ರಿ.
ಈಗ ಹೇಳ್ತಾರೆ.
ನೋಡ್ರಿ, ನಿಮ್ಮ ಭಾಳ ಚರಿತ್ರೆ ಅವ್ರು.
ಈ ದೇವ್ರಿಗೆ ಏನು ಗೊತ್ತಾಗತ್ತ ಅನ್ನುವಾದ
ಅವ್ರಿಗೆಲ್ಲ ಗೊತ್ತಿರ್ತೈತಿ.
ಮರೀರದ ಜಗತ್ತಕ್ಕ ನಾನು ಕಣ್ಣಿರ್ತಾವು. ಇಲ್ಲಿ ಯಾರು ಬಂದಾರ, ಯಾವ ಊರಾರು ಬಂದಾರ, ಅವ್ರ ಮನೆಯಾಗ ಏನು ನಡೆದೈತೆ ಅನ್ನೋದು ನಾ ಹೇಳ್ತೇನೆ. ಪ್ರಸಾದ್ ತಗೊಂಡು ಹೋಗು.
ಕುಂದ್ರಮ್ಮ.
ಕೂತ್ಕೊಳ್ಳೋ. ಈಗ ಮಾಡ್ತಾರೆ ಹಿಂದಗಡೆ.
ಕುಂದ್ರಿ. ಹೇಳ್ರಿ.
ಕಮ್ಮಳಿ.
ಹೇಳ್ರಿ.
ಆ ಮುಸ್ಲಿಮ್ಸ್ ಹುಡುಗ ಬ್ಯಾಗ್ ಹಾಕೊಂಡು ನಿಂತಾನಲ್ಲ.
ಹ್ಞೂ ರೀ.
ಪಾಪ.
ಹ್ಞೂ, ಹೇಳ್ರಿ.
ಅಲ್ಲೇ.
ನೀ ಅಜ್ಜನ ಮುಂದೆ ಹೇಳ್ತಿದ್ದೆಲ್ಪ.
ಹ್ಞೂ ರೀ.
ಆ ಥರ ಆಗ್ಬೇಕಾದ್ರ
ಹ್ಞೂ ರೀ.
ನಿಮ್ಮ ಊರಿಗೆ ಬರ್ಬೇಕಂತ ಮಾಡಿ ನಾನು ಕರ್ಕೊಂಡು ಹೋಗ್ಯ.
ಹ್ಞೂ ರೀ, ಬರ್ರಲ್ಲ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ.
ಅಲ್ಲೇ ಹೇಳೋದು ಅವರು.
ಹ್ಞೂ.
ಕರ್ಕೊಂಡು ಹೋಗುವ.
ಹ್ಞೂ ರೀ.
ಅಲಿಪಿಲಿ ದೇವ್ರಿಗೆ ಅಡ್ಡಾಡಿ
ಹ್ಞೂ.
ಏನೂ ಆಗಲಿಲ್ಲ ಅನ್ನೋ ಶಬ್ದ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ.
ನಂಬ
ಹ್ಞೂ ರೀ.
ಒಂದು ನಿಯತ್ಲಿಂದ ನಡ್ಕೋ.
ಹ್ಞೂ ರೀ. ಹಾಂ.
ನಿಂದು ಏನೈತಿ
ಹ್ಞೂ ರೀ.
ಎಲ್ಲದೂ ನಾ ಪಾರ್ ಮಾಡಿ.
ಹಾಂ ರೀ.
ಆದರೆ ಇವನ್ನ ಕರ್ಕೊಂಡು ಹೋಗ್ಬೇಕು ನೋಡು.
ಹ್ಞೂ ರೀ.
ನೋಡ್ರಿ ಏನು ಕರ್ಕೊಂಡು ಹೋಗ್ಯಾರ.
ಅಮಾಸಿ ನನ್ನ ದರ್ಗಾ ಹತ್ಬೇಕು.
ಹಾಂ, ಓಕೆ ರೀ, ಬರ್ತೀವಿ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಹಾಂ, ಬರ್ತೀವಿ.
ಆಮೇಲೆ ನಮಾಜ್ ಒಂದು ದಿನಕ್ಕೆ ಎಷ್ಟು ಹೊತ್ತು ಮಾಡ್ಬೇಕು?
ನಾ ಐದಕ್ಕೆ ಹೋಗ್ತೇವೆ ರೀ. ಒಂದೊಂದು ಸಲ ಹೋಗ್ತೇವೆ ರೀ, ಮಾಡ್ತೀವಿ.
ಕಂಟಿನ್ಯೂ ಆಗಿ
ನಮ್ಮ ಮಮ್ಮಿಯರು ಎಲ್ಲರೂ. ಹಾಂ.
ಹೇಳ್ರಿ.
ನಿಮ್ಮ ಮನೆ ಒಳಗೆ ನಮಾಜಿನಾಗ ಅದಾರ.
ಹಾಂ, ಅದಾರಲ್ಲ ರೀ.
ಮತ್ತು ನಾನನ್ನ ಅಜ್ಜನ ಕರ್ಕೊಂಡು ಹೋದ್ರೆ ನಂಬಕಲ್ಲ ಅದು.
ನಂಬ್ತಾರಲ್ಲ, ಅದಕ್ಕೇನಿದೆ.
ನಂಬಿದ್ರೆ ಕರ್ಕೊಂಡು ಹೋಗು.
ಹಾಂ, ನಂಬ್ತಾರೆ, ಹಂಗೇನಿಲ್ಲ ರೀ.
ನೋಡ್ರಿ, ಎರಡು ಕಡೆನೂ ಉತ್ತರ ಹೇಳ್ರಿ.
ಸ್ವಲ್ಪ ತಂದೆ ಇದೈತೆ ಅಷ್ಟೆ, ಅವ್ರಿಗೇನಿಲ್ಲ, ಅವರು ಇದು ಹೆದರ್ತಾರೆ.
ನಾ ಎಲ್ಲ ಶುದ್ಧ ಮಾಡಿ ಎಲ್ಲ ಪರಿಹಾರ ಮಾಡ್ತೀನಿ.
ಹ್ಞೂ ರೀ ಅಜ್ಜಾರ.
ನಿಮ್ಮ ಮನೆಗೆ ಒಯ್ದು ಒಂದು ಮಾಡಿ
ಹ್ಞೂ ರೀ.
ಪ್ರಸಾದ ಕೊಡು.
ಕುಂದ್ರಿ, ಹೇಳ್ರಿ ಅದು.
ಈಗ ಕೆಲವು ಮಂದಿಗೆ
ಹ್ಞೂ ರೀ.
ಇಲ್ಲೇ ಗದ್ಗಿ ಮ್ಯಾಗ ಆಗ್ಲಿಕ್ಕೂ
ಹ್ಞೂ ರೀ. ಹ್ಞೂ, ಹೌದು ರೀ.
ಅವ ಮುದ್ನೂರನ ಬದ್ನೂರ ಅವು ಬಂದಾನಲ್ಲ ಆ ಮುದುಕ ಹೊರಗೆ ಕಾಲಿದ
ಕಾಲು ಇಲ್ದಾಗ.
ಆ ಅಜ್ಜನ ಕಳಿಸ್ರಿ.
ಅವು ಹೇಳ
ಹೇಳ್ರಿ ಸರ್.
ಅಮೈಸಿ
ಹ್ಞೂ.
ನನ್ನ ದರ್ಗಾ ಹತ್ತಾನಪ್ಪ.
ಹ್ಞೂ ರೀ.
ಅದು ಕಾಲು
ಹ್ಞೂ ರೀ.
ಆಪರೇಷನ್ ಆಗೈತಿ ರಮಣಿದೆ.
ಹ್ಞೂ ರೀ ಅಜ್ಜ.
ಆಪರೇಷನ್ ಆದರೂ ಕೂಡ ಅದು ಆರಾಮಾಗಿಲ್ಲ.
ಹಾಂ,
ಅದಕ್ಕೇನು ಕೂಡೈತಿ
ನಿಮಗೆ ಗೊತ್ತದೆ.
ಅಂತದ
ಹಾಂ.
ಒಂದು ಪಿಶಾಚಿ ಕೂಡೈತಿ.
ಹ್ಞೂ ರೀ ಅಜ್ಜ.
ಆ ಪಿಶಾಚಿ ನಿನ್ನ ಕಾಲು ನೀಟ್ ಆಗ್ಬೇಕಾದ್ರ ದರ್ಗಾ ಹತ್ತ.
ಏ, ಸೈಲೆಂಟ್ ಮಾಡ್ರಿ ಅದನ್ನ, ಫೋನ್ ಸುತ್ತಾಕದ್ ಮಾಡ್ರಿ.
ಹ್ಞೂ ರೀ.
ಹೆಬ್ಬಳ್ಳಿಗೆ ದರ್ಗಾ ಹತ್ತು, ಆಶೀರ್ವಾದ ಕಾಯಿ ತೊಗೊಂಬ, ನನ್ನ ಬೂದಿ ನಂಬ.
ಹ್ಞೂ. ಹ್ಞೂ. ಹ್ಞೂ ರೀ.
ಅಲ್ಲಿ ಅಮಾಸಿಗೆ ಬಂದೆ ಅಂದ್ರ ಅಲ್ಲಿ ಒಂದು ಏನು ಮಾಡಬೇಕು ಆ ಕಾಲಿಗೆ ಅನ್ನೋದು ನಾ ಹೇಳ್ತೇನೆ. ಪ್ರಸಾದ ಕೊಡು.
ಇಡಿ ಬರ್ರಿ ಯಜಮಾನ್ರ.
ಯಾರು ತಗೊಂಡ್ರೆ ಕೊಡ್ರಿ.
ಕೊಡ್ರಿ ಅವ್ರು. ಕೇಳ್ರಿ ಯಜಮಾನ್ರು.
ಈ ಅಣ್ಣಿಗೇರಿಯಾದ ಗಂಡ ಹೆಂಡತಿ ಬಂದಲ್ಲ,
ಹ್ಞೂ.
ಯಾರು?
ಅವಾಗ ಕೆಲಸ ಬಂದತ್ತಂತಪ್ಪ.
ಹ್ಞೂ ರೀ.
ಅಜ್ಜಗ ತಂದಿಯೋ ಏನೋ ಬುಂದೇದ್ ಉಂಡಿ ನನಗೆ ತಂದಿಯಪ್ಪ?
ಅಜ್ಜಗ ತಂದೆ ನಿಮ್ಗ ರೀ.
ತಮ್ಮ.
ನಿಮ್ಗ ತಂದು ಮತ್ತೆ ಅಜ್ಜರ ಬಂತು.
ಅಲ್ಪ ಅಜ್ಜ ಹೇಳಿಂದ ನಿಂದ ಬಂತು, ನಾ ಹೇಳಿಂದ ಬಂದತ್ತು.
ನೀವು ಹೇಳಿದ.
ಅಕ್ಕಾರ, ಯಾವ ನಿಮ್ದು?
ನಮ್ಮ ಹುಬ್ಳಿ.
ಇಲ್ಲಿ ಬರಕಂತ 2 ದಿವಸ ಆತು ಅಕ್ಕಾರ?
ನಾವು ಬರಾಕತ್ತ 3 ವಾರ ಆತೈತಿ.
ಹ್ಞೂ ಹ್ಞೂ.
ಇಲ್ಲಿ ಬಂದಮೇಲೆ ನಾವು ಇದ್ರೊಳಗೆ ಯೂಟ್ಯೂಬ್ ಒಳಗೆ ನೋಡಿದ್ವಿ.
ಹಾಂ.
ನೋಡಿ ನೋಡೋಣ, ಕುರುಡ್ಗಿ ಅಜ್ಜಾರ ಪವಾಡ ಭಾಳ ಆಕೈತಿ ಅಂತ ಬಿಡಾಕುಂತಾರ, ಹೋಗಿ ಬಂದ್ರಾತಂತ ಬಂದ್ವಿ. ಬಂದಿಂದಾಗ ಅಜ್ಜಾರ ಪವಾಡ ಅಡ್ಡಿಲ್ಲ, ಚಲೋ ಆಕತಿ. ನಮ್ಮ ಕಷ್ಟ ಅಂತಂದು ಬಂದವ್ರಿಗೆ ಮಾತ್ರ ಕೈ ಹಿಡ್ದಾರ. ನಂಬ್ರಿ, ನಂಬಿ ಬಂದು ನಿಮ್ಮ ಕಷ್ಟ ಪರಿಹರಿಸ್ಕೊಳ್ರಿ ಅಂತಂದು ಕುರುಡಿಗೆರೆ ಅಜ್ಜರ ಹತ್ರ ವಿನಂತಿ ಮಾಡ್ತೀವಿ.
ಇಲ್ಲಿ ನೀವು ಬರ್ತೀರಲ್ಲ ರೀ, ಯಾರು ರೊಕ್ಕ ಕೇಳ್ತಾರೆ ನಿಮ್ಮನ್ನು?
ಇಲ್ಲಿ ಯಾರೇನು ರೊಕ್ಕ ಕೇಳಲ್ಲ. ನಮ್ಮ ಭಕ್ತಿ, ನಾವು ಕೈ ಮುಗಿದು ನಮ್ಗೆ ಹರಕೆ ತೀರ್ತು, ನಾವು ಭಕ್ತಿಲೇ ಹಾಕ್ಬೇಕು.
ಹಾಂ.
ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಆಗಿದ್ದ ಪವಾಡ ಚಲೋ ಆಕೈತಿ. ಬರ್ರಿ, ನಂಬ್ರಿ. ನಮ್ಗೆ ಆಗಿದ್ದ ನಾವು ಹೇಳತ್ತೇವಿ, ಕಷ್ಟ ಪರಿಹಾರ ಆಕೈತಿ, ಬಂದು ಕೇಳ್ರಿ ಅಂತ ಹೇಳ್ತೀವಿ.